ಎಲ್ಲರಿಗೂ ನಮಸ್ಕಾರ. ಹೊಸ ಒಗಟುಗಳನ್ನು ಬಿಡಿಸೋಣ ಬನ್ನಿ. ಮೊದಲನೆಯ ಒಗಟು: ತುಟ್ಟಂ ತುದೀಲಿ ಪುಟ್ಟಮ್ಮ ಕೂತವಳೆ, ನಾನು ಯಾರು? ಮತ್ತೊಮ್ಮೆ ಒಗಟು: ತುಟ್ಟಂ ತುದೀಲಿ ಪುಟ್ಟಮ್ಮ ಕೂತವಳೆ, ನಾನು ಯಾರು? ಹಾಗಿದ್ರೆ ಇದಕ್ಕೆ ಉತ್ತರ ಏನಿರ್ಬೋದು ಅಂತ ನೋಡೋಣ. ಉತ್ತರ ಮೂಗುತಿ. ತುಟ್ಟಂ ತುದೀಲಿ ಪುಟ್ಟಮ್ಮ ಕೂತವಳೆ, ನಾನು ಯಾರು? ಮೂಗುತಿ. ಮುಂದಿನ ಒಗಟು ಯಾವುದು ಅಂತ ನೋಡೋಣ. ನೆಲದಗಲ ಕೂರಿಗೆ ಮುಗಿಲಗಲ ಬಟ್ಟಲ, ಬಿತ್ತುವುದು ಕಾಣುವುದು ಎಲ್ಲ ಭೂಮಿ ತುಂಬ ಬೀಜ, ನಾನು ಯಾರು? ಮತ್ತೊಮ್ಮೆ ಒಗಟು: ನೆಲದಗಲ ಕೂರಿಗೆ ಮುಗಿಲಗಲ ಬಟ್ಟಲ, ಬಿತ್ತುವುದು ಕಾಣುವುದು ಎಲ್ಲ ಭೂಮಿ ತುಂಬ ಬೀಜ, ನಾನು ಯಾರು? ಇದಕ್ಕೆ ಉತ್ತರ ಏನಿರ್ಬೋದು ಅಂತ ನೋಡೋಣ. ಉತ್ತರ ಮಳೆ. ನೆಲದಗಲ ಕೂರಿಗೆ ಮುಗಿಲಗಲ ಬಟ್ಟಲ, ಬಿತ್ತುವುದು ಕಾಣುವುದು ಎಲ್ಲ ಭೂಮಿ ತುಂಬ ಬೀಜ, ನಾನು ಯಾರು? ಮಳೆ. ಮುಂದಿನ ಒಗಟು ಏನಿರ್ಬೋದು ಅಂತ ನೋಡೋಣ. ಸಣ್ಣ ಬಂಗೆ ಬಂದವೆ, ನಾನು ಯಾರು? ಮತ್ತೊಮ್ಮೆ ಒಗಟು: ಸಣ್ಣ ಬಂಗೆ ಬಂದವೆ, ನಾನು ಯಾರು? ಉತ್ತರ ಗೊತ್ತಿರುವವರು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಇದಕ್ಕೆ ನೀವು ಅಂದುಕೊಂಡಿರುವ ಉತ್ತರ ಸರಿ ಇದೆಯೋ ಇಲ್ಲವೋ ಎಂದು ನೋಡೋಣ ಬನ್ನಿ. ಇದಕ್ಕೆ ಉತ್ತರ ನರೆ. ಸಣ್ಣ ಬಂಗೆ ಬಂದವೆ, ನಾನು ಯಾರು? ನರೆ. ಮುಂದಿನ ಒಗಟು ಏನಿರ್ಬೋದು ಅಂತ ನೋಡೋಣ. ಆರ್ಗಂಚಿ ಬಿದರ್ಮುಳ್ಳು ನುಂಗ್ಬೋದು ಕುಡಿಬಾರ್ದು, ನಾನು ಯಾರು? ಮತ್ತೊಮ್ಮೆ ಒಗಟು: ಆರ್ಗಂಚಿ ಬಿದರ್ಮುಳ್ಳು ನುಂಗ್ಬೋದು ಕುಡಿಬಾರ್ದು, ನಾನು ಯಾರು? ಹಾಗಿದ್ರೆ ಇದಕ್ಕೆ ಉತ್ತರ ನೋಡೋಣ.
ಉತ್ತರ ಕೊಡಬೆ. ಆರ್ಗಂಚಿ ಬಿದರ್ ಮುಳ್ಳು ನುಂಗ್ಬೋದು ಕುಡಿಬಾರ್ದು. ನಾನು ಯಾರು? ಕೊಡಬೆ. ಮುಂದಿನ ಒಗಟು ಏನಿದೆ ಅಂತ ನೋಡೋಣ. ಹುಟ್ಟುತ್ತಲೇ ಲಟಕಿ ಹೊಡಿತಾ ಇರುತ್ತೆ, ನಾನು ಯಾರು? ಮತ್ತೊಮ್ಮೆ ಒಗಟು. ಹುಟ್ಟುತ್ತಲೇ ಲಟಗಿ ಹೊಡಿತಾ ಇರುತ್ತೆ, ನಾನು ಯಾರು? ಏನಿರ್ಬೋದು ಇದಕ್ಕೆ ಉತ್ತರ? ನೀವು ಅಂದುಕೊಂಡಿರೋ ಉತ್ತರ ಸರಿ ಇದೆಯೋ ಇಲ್ಲವೋ ಎಂದು ನೋಡೋಣ ಬನ್ನಿ. ಮತ್ತು ಉತ್ತರ ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಬನ್ನಿ ನೋಡೋಣ ಉತ್ತರ. ಉತ್ತರ ನುಚ್ಚು. ಹುಟ್ಟುತ್ತಲೇ ಲಟಕಿ ಹೊಡಿತಾ ಇರುತ್ತೆ, ನಾನು ಯಾರು? ನುಚ್ಚು. ಮುಂದಿನ ಒಗಟು ಏನಿದೆ ಅಂತ ನೋಡೋಣ. ಮರವು ಕೋಲಾಡುತ್ತೆ, ನಾನು ಯಾರು? ಮತ್ತೊಮ್ಮೆ ಒಗಟು. ಮರವು ಕೋಲಾಡುತ್ತೆ, ನಾನು ಯಾರು? ಹಾಗಿದ್ರೆ ಏನಿರ್ಬೋದು ಇದಕ್ಕೆ ಉತ್ತರ? ಸರಿಯಾದ ಉತ್ತರ ಏನಿದೆ ಅಂತ ನೋಡೋಣ. ಉತ್ತರ ಗೊತ್ತಿದ್ದರೆ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಮತ್ತು ನೀವು ಅಂದ್ಕೊಂಡ್ರೆ ಉತ್ತರ ಇದೆ ಅಂತ ನೋಡೋಣ. ಉತ್ತರ ನುಗ್ಗೆಕಾಯಿ. ಮರವು ಕೋಲಾಡುತ್ತೆ, ನಾನು ಯಾರು? ನುಗ್ಗೆಕಾಯಿ. ಮುಂದಿನ ಒಗಟು ಏನಿದೆ ಅಂತ ನೋಡೋಣ. ಬಜಾರ್ನಲ್ಲಿ ಕೂತು ಬಾವ ಅಂತಾನೆ, ನಾನು ಯಾರು? ಮತ್ತೊಮ್ಮೆ ಒಗಟು. ಬಜಾರ್ನಲ್ಲಿ ಕೂತು ಬಾವ ಅಂತಾನೆ, ನಾನು ಯಾರು? ಇದಕ್ಕೆ ಸರಿಯಾದ ಉತ್ತರ ಏನು ಅಂತ ನೋಡೋಣ ಬನ್ನಿ. ಉತ್ತರ ಮಾವಿನ ಹಣ್ಣು. ಬಜಾರ್ನಲ್ಲಿ ಕೂತು ಬಾವ ಅಂತಾನೆ, ನಾನು ಯಾರು? ಮಾವಿನ ಹಣ್ಣು. ನಿಮಗೆ ಈ ಒಗಟುಗಳು ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಮತ್ತು ಬೇರೆಯವರಿಗೆ ಶೇರ್ ಕೂಡ ಮಾಡಿ. ಹಾಗೂ ಮುಂದಿನ ವಿಡಿಯೋದಲ್ಲಿ ಹೊಸ ಹೊಸ ಒಗಟುಗಳನ್ನು ಬಿಡಿಸೋಣ. ವಿಡಿಯೋ ನೋಡಿದ್ದಕ್ಕಾಗಿ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.